ನಾನು actor ಆದಮೇಲೆ ನಮ್ಮಪ್ಪ ನನ್ನ ಜೊತೆ 2 ವರ್ಷ ಮಾತಾಡಿರಲಿಲ್ಲ.
ಓ, ಓಕೆ.
ಎದುರುಗಡೆ ಸಿಕ್ಕಿದ್ರು ಮಾತಾಡ್ತಾ ಇರಲಿಲ್ಲ. ಹಾಗೆ ಅಂತ ನನಗೆ ಯಾವತ್ತೂ ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ಲೈಕ್ ನಂಗೆ ಊಟ ತಿಂಡಿ ಆಗಿರ್ಬೋದು ಮಾಡ್ತಾಯಿದ್ರು.
ಅಂದರೆ ಫಾದರ್ ಡ್ಯೂಟೀಸ್ ಅಂತೂ ಮಾಡ್ತಿದ್ರು, ಬಟ್ ಮಾತಾಡ್ತಿರ್ಲಿಲ್ಲ.
ಇಷ್ಟ ಆಗ್ತಾ ಇರಲಿಲ್ಲ ಅವ್ರಿಗೆ. ಯಾಕಂದರೆ ನಾನು ಲಂಡನ್ಗೆ ಹೋಗೋಕ್ಕಿಂತ ಮುಂಚೆ ನಂದು ಒಂದು ಗೌರ್ಮೆಂಟ್ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡಿದ್ದೆ.
ಓ,
ಆ ಸೆಕೆಂಡ್ ರೌಂಡ್ ಎಕ್ಸಾಮ್ ಮೇನ್ಸ್ ಬರೀಬೇಕು ಅಂತ ಇನ್ವಿಟೇಷನ್ ಬಂದಿತ್ತು. ಅಷ್ಟರಲ್ಲಿ ನಾನು ಲಂಡನಲ್ಲಿ ಇದ್ದೆ. ನಂದು 2 ಸೆಮಿಸ್ಟರ್ ಆಗೋಗಿತ್ತು.
ಓಕೆ.
ಅದರಿಂದನೂ ಕೋಪ ಆಯಿತು, ಓದ್ತಾನೆ ಯಾಕೆ ಓದ್ತಾ ಇಲ್ಲ, ಆಫೀಸರ್ ಆಗ್ಬೋದು.
ಹ್ಞೂ,
ನಮ್ಮಪ್ಪ ಬಂದು government official, So officer ಆಗಬೇಕು ಅಂತ ಅವ್ರಿಗೆ ಆಸೆ ಇತ್ತು.
okay. ಹ್ಞೂ ಹ್ಞೂ
ಅದು ಆಗಲಿಲ್ಲ. ಇವಾಗ I was working for a tax firm, ಅಲ್ಲೂ ಚೆನ್ನಾಗಿ ಸಂಬಳ ಬರ್ತಾಯಿತ್ತು.
ಹ್ಞೂ
ಇವಾಗ ಅದನ್ನು ಬಿಟ್ಟಿದ್ದಾನೆ ಅಂತ ಒಂದು
ಹ್ಞೂ ಏನು ಮಾಡಬೇಕು ಅಂತಿದೆ ನೀವು ಲೈಫಲ್ಲಿ ಅಂತ ಅವ್ರಿಗೆ ಡೌಟ್ ಸ್ಟಾರ್ಟ್ ಆಗಿರುತ್ತೆ.
ಅವ್ರಿಗೆ ಆ್ಯಕ್ಚುಲಿ ಕನ್ಫ್ಯೂಷನ್ ಏನಕ್ಕೆ ಅಂತ ಹೇಳಿದ್ರೆ, ಇವ್ನು ಏನು ಮಾಡ್ತಾನೆ ಲೈಫಲ್ಲಿ ಅಂತ.
ಓಕೆ.
ಇವ್ನು ಇದನ್ನು ಮಾಡ್ತೀನಿ ಅಂತಾನೆ, ಅದನ್ನು ಮಾಡ್ತೀನಿ ಅಂತಾನೆ, ಇನ್ನೊಂದು ಮಾಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಇವನು ಕ್ಲಾರಿಟಿ ಇಲ್ಲ, ಇದನ್ನು ಅರ್ಧಕ್ಕೆ ಬಿಟ್ಟ, ಅದಕ್ಕೆ ಅರ್ಧಕ್ಕೆ ಬಿಟ್ಟ, ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸಿ, ಅವ್ರ ಸ್ಟ್ಯಾಂಡ್ ಪಾಯಿಂಟಿಂದ ನೋಡಿದ್ರೆ, ಅವ್ರ ಪಾಯಿಂಟ್ ಆಫ್ ವ್ಯೂ ಅಂತ ನೋಡಿದ್ರೆ ಅವ್ರು ಹೇಳ್ತಾ ಇರೋದು ಕರೆಕ್ಟೇ, ಇವನಿಗೆ ಕ್ಲಾರಿಟಿ ಇಲ್ಲ.
ನಿಜ. ಹ್ಞೂ
ಬಟ್ ನನಗೆ ಒಳಗಡೆಯಿಂದ ಕ್ಲಾರಿಟಿ ಇತ್ತು, ನಾನು ಏನೋ ಮಾಡ್ತೀನಿ, ಇಲ್ಲಿ ನನಗೆ ಖುಷಿ ಸಿಗ್ತಾ ಇದೆ, ಸಂಭಾವನೆ ಅಷ್ಟೇ ಅಷ್ಟೊಂದು ಇಲ್ಲದೇ ಇರ್ಬೋದು, ಬಟ್ ಖುಷಿ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಟಿಂಗ್ ಲೈಕ್ ಸೆಟ್ಗೆ ಹೋಗಬೇಕು ಅನ್ನೋ ಖುಷಿ ಆಗುತ್ತೆ, ಒಂದು ಎನರ್ಜಿ ಇರುತ್ತೆ.
ಹೌದು.
ಆಚೆಗಡೆ ಯಾರೋ ರ್ಯಾಂಡಮ್ ಆಗಿ ಬಂದು, ನೀವು ಎಷ್ಟೇ ಸಂಪಾದನೆ ಮಾಡಿ ಯಾರೋ ರ್ಯಾಂಡಮ್ ಆಗಿ ಬಂದು ಏ ನೀವು ಚೆನ್ನಾಗಿ ಮಾಡ್ತೀರಾ, ಇಲ್ಲ ಏನೋ ಸೆಲ್ಫಿ ತೊಗೊಳ್ಳ ಅಂತ ಯಾರೂ ಕೇಳಲ್ಲ.
ಹ್ಞೂ ಹ್ಞೂ ಯಾ,
ಸೊ ಇದರಿಂದ ಆಗುತ್ತೆ, ಅದು ನಂಗೆ ಸಖತ್ ಖುಷಿ ಕೊಡುತ್ತೆ.
ಕರೆಕ್ಟ್. ಅದೊಂಥರ ಸೆನ್ಸ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ನಮಗೆ ಅಲ್ವಾ?
ಹೌದು, ಹಾಂ.
Yes, that's true. ಈಗ ಬಟ್ ನೀವು ಆ್ಯಕ್ಟಿಂಗ್ ಅಂತ ಅಂದೀಗ ನಾಟಕ ಸರಿ ಬೆನಕ ಸೇರಿದ್ರಿ, ಅದಾದಮೇಲೆ ಅಲ್ಲಿಂದ ನೀವು ಏನೇನು ನಾಟಕಗಳನ್ನ ಮಾಡಿದ್ರಿ ಆ ತಂಡದ ಜೊತೆಗೆ, ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಥಿಯೇಟ್ರಿಂದ ಹೇಳ್ತಾರೆ ಈಗ ಎಷ್ಟೊಂದು ಜನ ನಟರು ಥಿಯೇಟ್ರಿಂದ ಬಂದವರು ಸಿಕ್ಕಾಪಟ್ಟೆ ಕಲ್ತ್ವಿ ಅಂತ ಹೇಳ್ತಾರೆ. ನೀವು ಥಿಯೇಟ್ರಿಂದ ಏನೇನೆಲ್ಲ ಕಲ್ತ್ರಿ?
ಥಿಯೇಟರಲ್ಲಿ ಎಷ್ಟು ಅಡ್ವಾಂಟೇಜಸ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಇದೆ, ಅದು ನನಗೆ ಗೊತ್ತು.
ಓಕೆ ಓಕೆ.
ಯಾಕಂತ ಹೇಳಿದ್ರೆ <clears throat> theatre ಅಂದರೆ ಒಂದು ಬ್ರಾಡರ್ ಸ್ಕ್ರೀನ್, ಒಂದು ದೊಡ್ಡ ಸ್ಕ್ರೀನು, ನಿಮ್ಮ ಹಾವಭಾವ ಇನ್ನೂ ಲೈಕ್ ಎಕ್ಸಾಜರೇಟೆಡ್ ಆಗಿರುತ್ತೆ, ನಿಮ್ಮ ಕೈ ಧ್ವನಿ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜು, ಥ್ರೋ ಆಗಿರ್ಬೋದು, ಅದು ಒಂಥರ ಮಾಡ್ಯುಲೇಟೆಡ್, ಸ್ವಲ್ಪ ಎಕ್ಸಾಜರೇಟೆಡ್ ಆಗಿರುತ್ತೆ.
ಹ್ಞೂ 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 ಬಾಡಿ ಲ್ಯಾಂಗ್ವೇಜ್ ಇಂಪಾರ್ಟೆಂಟು. ಹ್ಞೂ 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 ಓಕೆ.
ಕ್ಯಾಮ್ರಾ ಮುಂದೆ ಬಂದಾಗ ನನಗೆ ಫಸ್ಟು ಆಡಿಷನ್ ಫೇಸ್ ಮಾಡಿದಾಗ ನಾನು, ನನಗೆ ಇವಾಗಲೂ ನೆನಪಿದೆ, ಕಲರ್ಸ್ ಕನ್ನಡದು ಒಂದು ಸೀರಿಯಲ್, ಕಲರ್ಸ್ ಸೂಪರ್ದು ಒಂದು ಸೀರಿಯಲ್, ನನ್ನ ಕ್ಯಾಮ್ರಾ ಫ್ರೇಮಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ನಾನು ಆ್ಯಕ್ಟಿಂಗ್ ಮಾಡ್ಕೊಂಡು ಆ್ಯಕ್ಟಿಂಗ್ ಮಾಡ್ಕೊಂಡು ಫ್ರೇಮಿಂದ ಆಚೆ ಹೊರಟೋಗ್ತಾ, ಕ್ಲೋಸ್ ಇಟ್ಟರೆ ನಂಗೆ ಗೊತ್ತೇ ಆಗ್ತಾ ಇರಲಿಲ್ಲ.
ಓ, ಓಕೆ ಓಕೆ.
ನನಗೆ ಏನು ಫ್ರೇಮ್ ಅಂದರೆ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ, ಲೈಟಿಂಗ್ ಹೆಂಗೆ ತೊಗೊಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಯಾವ ಪ್ರೊಫೈಲ್ ಕೊಡಬೇಕು ಗೊತ್ತಾಗ್ತಾ ಇರಲಿಲ್ಲ, ಲುಕ್ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಸೊ ಕ್ಯಾಮ್ರಾಯಿಂದ ಆಚೆ ಹೊರಟೋಗ್ತಾ ಇದೆ. ಸೊ ಬಟ್ ಅದ್ರ ಥರನೇ ಒಂದು ಅಡ್ವಾಂಟೇಜು ಇದೆ.
ಹ್ಞೂ ಹ್ಞೂ
ಪಾತ್ರ ಅಂತ ಹೇಳಿದಾಗ ಪಾತ್ರದ ಹೋಮ್ವರ್ಕ್ ಮಾಡೋಕ್ಕೆ ಸಖತ್ ಈಸಿ ಆಗೋಗುತ್ತೆ.
ಹ್ಞೂ
ಓಕೆ, ಪಾತ್ರ ಹಿಂಗೆ ಮಾತಾಡ್ತಾನೆ, ಪಾತ್ರದ ಇನ್ನೊಂದು ಪಾತ್ರದ ಜೊತೆ ಸಂಬಂಧ ಇದು, ಓಕೆ ಅವ್ನ ಮ್ಯಾನರಿಸಮ್ ಈ ಥರ ಇರಬೇಕು, ಒಂದು ಪಾತ್ರಕ್ಕೂ ಇನ್ನೊಂದು ಪಾತ್ರಕ್ಕೂ ವ್ಯತ್ಯಾಸ ತರಬೇಕು, ವಾಯ್ಸಲ್ಲಿ ಆಗಿರ್ಬೋದು, ಟೆಂಪೋಲ್ ಆಗಿರ್ಬೋದು, ವಾಲ್ಯೂಮಲ್ಲಿ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ಕಂಪ್ಲೀಟಾಗಿ ಬೇರೆ ಪಾತ್ರನೇ ಅನಿಸ್ಬೇಕು.
ಓಕೆ. ಹ್ಞೂ ಹ್ಞೂ
ನೋಡ್ತಾ ಇರೋರು ನಾವೇ ಆಗಿದ್ರು, ಲೈಕ್ ಮಾಡ್ತಾ ಇರೋರು ಪಾತ್ರ ಮಾಡ್ತಾ ಇರೋರು ನಾವೇ ಆಗಿದ್ರು ಕಂಪ್ಲೀಟಾಗಿ ಡಿಫ್ರೆಂಟ್, ಇನ್ನೂ ಬೇರೆ ಯಾರೋ ಅಂತ ಅನ್ನಿಸ್ಬೇಕು.
ಹ್ಞೂ
ಸೊ ಅದನ್ನು ನನಗೆ ರಂಗಭೂಮಿ ಹೇಳ್ಕೊಟ್ಟಿದೆ.
ಪಾತ್ರದೊಳಗೆ ಇಳಿತೀವಿ ಅನ್ಸುತ್ತೆ ಮೋಸ್ಟ್ಲಿ ಥಿಯೇಟ್ರಲ್ಲಿ ಇನ್ನೂ ಜಾಸ್ತಿ ಸೀರಿಯಲ್ಸ್ಗಿಂತ.
ಎರಡು ಕಡೆನೂ ಹೌದು, ಬಟ್ ಸೀರಿಯಲ್ಸ್ದು ಒಂದು ಅಡ್ವಾಂಟೇಜ್ ಇದೆ.
ಹ್ಞೂ
ಸೀರಿಯಲ್ಸ್ಗೆ spontaneity ಜಾಸ್ತಿ ಬೇಗ ಬಂದ್ಬಿಡುತ್ತೆ.
ಓಕೆ.
ಲೈಕ್ ಒಂದು ಪಾತ್ರನ ನಾವು ಕೆಲವೊಂದು ತಿಂಗಳು, ಕೆಲವೊಂದು ವರ್ಷ ಮಾಡ್ಕೊಂಬಂದಿರ್ತೀವಿ.
ಹ್ಞೂ
ಸೊ ಆವಾಗ spontaneity ಸೀನ್ ವೈಸ್, ಲೈಕ್ ಇದು ನನ್ನ ಪಾತ್ರ, ಈ ಸೀನಲ್ಲಿ ನನ್ನ ಪಾತ್ರದ ಇಂಪಾರ್ಟೆನ್ಸ್ ಏನು, ಈ ಪಾತ್ರದ ಸಾರಿ ಈ ಸೀನ್ದು ಇಂಪಾರ್ಟೆನ್ಸ್ ಇದಾದರೆ ಈ ಪಾತ್ರ ಅದಕ್ಕೆ ಹೇಗೆ ಆ್ಯಡ್ ಆನ್ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಆ ಥರ ಒಂದು ಅಡ್ವಾಂಟೇಜ್ ಬರುತ್ತೆ. ಪಟ್ ಅಂತ ಲೈನ್ಸ್ ತೊಗೊಳೋದಾಗಿರ್ಬೋದು, ಓ ನನ್ನ ಪಾತ್ರ ಇದು ಮಾಡ್ಬೋದು, ಅದೊಂದು ಗೊತ್ತಿರುತ್ತೆ ಸೀರಿಯಲಲ್ಲಿ.
ಹ್ಞೂ ಓಕೆ, ಫಿಕ್ಸ್ ಆಗಿಬಿಟ್ಟಿರ್ತೀವಿ ನಾವು ಇದೇ ಕ್ಯಾರೆಕ್ಟ್ರು ಅಂತ.
ಪಾಪ ಅದರಲ್ಲೂ ಪಾತ್ರ ಬದಲಾಗ್ತಾ ಇರುತ್ತೆ, ಪಾತ್ರದ ಗ್ರಾಫ್ ಮೇಲ್ಗಡೆ ಕೆಳಗಡೆ ಹೋಗ್ತಾ ಇರುತ್ತೆ.
ಓಕೆ.
ಇವಾಗ ನಾನು ಮಾಡ್ತಾ ಇರೋ ಪಾತ್ರದಲ್ಲೇ ಒಂದು ಮೆಚುರಿಟಿ ಬಂದಿದೆ.
ಹ್ಞೂ ಅಮೂಲ್ ಬೇಬಿಂದ ಮೆಚೂರ್ಡ್ ಅಲ್ಲೂ ಅಮೂಲ್ ಬೇಬಿ ಆಗಿದೆ ಅದು.
ಎಕ್ಸ್ಪೈರ್ಡ್ ಅಮೂಲ್ ಬೇಬಿ ಆಗ್ತಿದೆ.
ಎಕ್ಸ್ಪೈರ್ ಆಗುವ ನೋಡಿ, ಮೆಚೂರ್ಡ್ ಅಂದರೆ ನೀವು ಎಕ್ಸ್ಪೈರ್ಡ್ ಅಂತೀರ.
ಕೆಲವೊಂದು ಕಡೆ ಆ ಹಿಂಟ್ಗಳು ಬರುತ್ತೆ, ಲೈಕ್ ಅಮೂಲ್ ಬೇಬಿ ಥರನೇ ಆಡೋದಾಗಿರ್ಬೋದು.
ಹಾಂ
ಕೆಲವೊಂದು ಸಂಬಂಧಗಳು ಬದಲಾಗಲ್ಲ, ಯಾಕಂದರೆ ನನ್ನ ಮತ್ತು ನನ್ನ ತಂದೆಯ ಪಾತ್ರ ಸೀರಿಯಲಲ್ಲಿ ಬದಲಾಗಿಲ್ಲ. ನಾನು ನಮ್ಮ ತಂದೆ ಜೊತೆ ಇನ್ನೂ ಚಿಕ್ಕ ಮಗು ಥರ ಆಡ್ತೇನೆ, ಬಟ್ ಬೇರೆಯವ್ರ ಜೊತೆ ನಡ್ಕೊಳ್ಳೋ ರೀತಿ ಸ್ವಲ್ಪ ಮೆಚೂರ್ ಆಗಿದೆ.
ಹ್ಞೂ.